Hindustan Aeronautics one twenty four percent ಜಾಸ್ತಿ ಆಗಿದೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಟೈಮಲ್ಲಿ ಆರ್ನೂರ ಎಂಬತ್ತಾರು ಕೋಟಿ ಎಕ್ಸ್ಪೋರ್ಟ್ ಮಾಡಿತ್ತು, ಬಟ್ ಇವಾಗ ಇಪ್ಪತ್ತೊಂದು ಸಾವಿರ ಕೋಟಿ ಎಕ್ಸ್ಪೋರ್ಟ್ ಮಾಡಿದೆ. India nine point eight percent defence product ನ ಇಂಪೋರ್ಟ್ ಮಾಡ್ತಾನಿದೆ. ಅಮೆರಿಕದಲ್ಲಿ ಒಂಬೈನೂರ ಹದಿನಾರು ಬಿಲಿಯನ್ ಖರ್ಚು ಮಾಡ್ತಾರೆ, ಬಟ್ ಇಂಡಿಯಾ ಎಂಬತ್ಮೂರು ಬಿಲಿಯನ್ ಡಿಫೆನ್ಸ್ ಗೆ ಸ್ಪೆಂಡ್ ಮಾಡುತ್ತೆ. Government year by year defence budget ನ ಜಾಸ್ತಿ ಮಾಡ್ತಾರೆ. ಕೆಲವೊಂದು ಏರ್ಕ್ರಾಫ್ಟ್ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಆದ್ಮೇಲೆ ಡೆಲಿವರಿ ಆಗಿದ್ದಾವೆ. ಕೆಲವೊಂದು ಕಂಪನಿ ಗ್ರೋತ್ ಇಲ್ಲ, but stock price hundred percent plus ಜಾಸ್ತಿ ಆಗಿದೆ. ಸೊ ನೆಕ್ಸ್ಟ್ ಈ ರ್ಯಾಲಿ ಎಂಡ್ ಆಗಲು ರೀಸನ್ಸ್. ಹಲೋ ವೀವರ್ಸ್, ಇಂಡಿಯಾದ Defence stocks ಬಬಲ್ ನಲ್ಲಿ ಇದೆಯಾ? ನಿಫ್ಟಿ ಇಂಡಿಯಾ ಡಿಫೆನ್ಸ್ ಇಂಡೆಕ್ಸ್ ಕಳೆದ ಒಂದು ವರ್ಷದಲ್ಲಿ ಒನ್ ಸಿಕ್ಸ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ. ಡಿಫೆನ್ಸ್ ಇಂಡೆಕ್ಸ್ ಹದಿನೈದು ಸ್ಟಾಕ್ಸ್ ಕಳೆದ ಒಂದು ವರ್ಷದಲ್ಲಿ N I B A three hundred percent increase ಆಗಿದೆ. Cochin shipyard two twenty four percent ಜಾಸ್ತಿ ಆಗಿದೆ. Bharat Dynamics one twenty six percent ಜಾಸ್ತಿ ಆಗಿದೆ. Krishna Defence and A I one forty percent increase ಆಗಿದೆ. Hindustan Aeronautics one twenty four percent ಜಾಸ್ತಿ ಆಗಿದೆ. ಭಾರತ್ ಎಲೆಕ್ಟ್ರಾನಿಕ್ಸ್ ನೂರ ಮೂರು ಪರ್ಸೆಂಟ್ ಜಾಸ್ತಿ ಆಗಿದೆ. ಹೀಗೆ ಹಲವಾರು Defence stocks ಹಂಡ್ರೆಡ್ ಪರ್ಸೆಂಟ್ ಕಳೆದ ಒಂದು ವರ್ಷದಲ್ಲಿ ಸ್ಟಾಕ್ ಪ್ರೈಸ್ ಇನ್ಕ್ರೀಸ್ ಆಗಿದೆ. ಇದು bubble real growth? Defence stocks ಅಲ್ಲಿ ಇನ್ವೆಸ್ಟಿಂಗ್ ಮಾಡುವ ಪ್ಲಾನ್ ಮಾಡಿದ್ದಾರೆ. ಈ ವಿಡಿಯೋ ಫುಲ್ ನೋಡಿ. ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಡಿಫೆನ್ಸ್ ಪ್ರೊಡಕ್ಷನ್ ಇಂಡಿಯಾದಲ್ಲಿ one point three lakhs crore touch ಮಾಡಿದೆ. ಕಳೆದ ವರ್ಷ ಕಂಪೇರ್ ಮಾಡಿದ್ರೆ ಇದು ಹದಿನೇಳು ಪರ್ಸೆಂಟ್ ಇನ್ಕ್ರೀಸ್. ಆದರೆ ಇದರ ಜಾಸ್ತಿ ಬೆನಿಫಿಟ್ಸ್ ಡಿಫೆನ್ಸ್ ಪಿ ಎಸ್ ಸ್ಟಾಕಿಗೆ ಸಿಗುತ್ತೆ. Reason eighty percent defence share government P S stocks ನ ಶೇರ್ ಆಗಿದೆ. ಇಂಡಿಯಾದ ಡಿಫೆನ್ಸ್ ಎಕ್ಸ್ಪೋರ್ಟ್ ಶಾಕಿಂಗ್ ನಂಬರ್ ನ ಶೇರ್ ಮಾಡ್ತೀನಿ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಟೈಮಲ್ಲಿ ಆರ್ನೂರ ಎಂಬತ್ತಾರು ಕೋಟಿ ಎಕ್ಸ್ಪೋರ್ಟ್ ಮಾಡಿತ್ತು, ಬಟ್ ಇವಾಗ ಇಪ್ಪತ್ತೊಂದು ಸಾವಿರ ಕೋಟಿ ಎಕ್ಸ್ಪೋರ್ಟ್ ಮಾಡಿದೆ. ಬಟ್ ಇನ್ನು ಕೆಲವು ವರ್ಷದಲ್ಲಿ ಈ ನಂಬರ್ ಐವತ್ತು ಸಾವಿರ ಕೋಟಿ ರೀಚ್ ಮಾಡ್ಬೇಕಂತ ಟಾರ್ಗೆಟ್ ಹಾಕಿಕೊಂಡಿದ್ದಾರೆ. ಇಂಡಿಯಾ ಏಯ್ಟಿ ಫೈವ್ ಪ್ಲಸ್ ದೇಶಗಳಿಗೆ ಡಿಫೆನ್ಸ್ ಪ್ರಾಡಕ್ಟ್ ನ ಎಕ್ಸ್ಪೋರ್ಟ್ ಮಾಡುತ್ತೆ. Like Italy, Maldives, Russia, U A E, Philippines, ಇನ್ನು ಹಲವಾರು ದೇಶಗಳು. ಆಲ್ಮೋಸ್ಟ್ ಹಂಡ್ರೆಡ್ ಕಂಪ್ನಿಗಳು ಡಿಫೆನ್ಸ್ ಪ್ರಾಡಕ್ಟ್ ನ ಇಂಡಿಯಾದಿಂದ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ. ಆದರೆ ಇಂಪೋರ್ಟ್ ವಿಷಯದಲ್ಲಿ stock home international piece research ಅವರ ಪ್ರಕಾರ ಪ್ರಪಂಚದ ಟೋಟಲ್ ಡಿಫೆನ್ಸ್ ಇಂಪೋರ್ಟ್ ನಲ್ಲಿ two thousand nineteen to twenty twenty three ವರೆಗೂ India nine point eight percent defence product ನ ಇಂಪೋರ್ಟ್ ಮಾಡ್ತಾನಿದೆ. ಆಲ್ಮೋಸ್ಟ್ ಟೆನ್ ಪರ್ಸೆಂಟ್ ದೊಡ್ಡ ನಂಬರು. ಎಕ್ಸ್ಪೋರ್ಟ್ ಗ್ರೋತ್ ಆಗ್ತಿದೆ, but at the same time defence budget ಅಲ್ಲಿ ಜಾಸ್ತಿ ಅಮೌಂಟ್ ಇಂಪೋರ್ಟಿಗೂ ಖರ್ಚಾಗ್ತಿದೆ. ಇದು ಗೊತ್ತಿರಬೇಕಾಗತ್ತೆ. ಇಂಡಿಯಾ ಮತ್ತು ಅಮೆರಿಕ ಕಂಪೇರ್ ಮಾಡಿದ್ರೆ ಅಮೆರಿಕದಲ್ಲಿ ಇಂಡಿಯಾಕ್ಕಿಂತ ಟೆನ್ ಟೈಮ್ಸ್ ಜಾಸ್ತಿ ಡಿಫೆನ್ಸ್ಗೆ ಸ್ಪೆಂಡ್ ಮಾಡ್ತಾರೆ. ಅಮೆರಿಕದಲ್ಲಿ ಒಂಬೈನೂರ ಹದಿನಾರು ಬಿಲಿಯನ್ ಖರ್ಚು ಮಾಡ್ತಾರೆ. ಚೈನಾ ಇನ್ನೂರ ತೊಂಬತ್ತಾರು ಬಿಲಿಯನ್, ರಷ್ಯಾ ನೂರ ಒಂಬತ್ತು ಬಿಲಿಯನ್, ಬಟ್ ಇಂಡಿಯಾ ಎಂಬತ್ಮೂರು ಬಿಲಿಯನ್ ಡಿಫೆನ್ಸ್ಗೆ ಸ್ಪೆಂಡ್ ಮಾಡುತ್ತೆ. ಹಾಗೆಯೇ Defence R and D research and development America ಮತ್ತು ಅದರ್ ಕಂಟ್ರಿಗಳು ಇಂಡಿಯಾಗಿಂತ ಜಾಸ್ತಿನೇ ಸ್ಪೆಂಡ್ ಮಾಡ್ತಾರೆ. So India R and D ಮೇಲೆ ಜಾಸ್ತಿ ಸ್ಪೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟು. ಬೇರೆ ದೇಶದ ಮೇಲೆ ಜಾಸ್ತಿ ಡಿಪೆಂಡ್ ಆಗೋದು ಒಳ್ಳೆ ವಿಷಯ ಅಲ್ಲ. ಬಟ್ ಒಳ್ಳೆ ವಿಷಯನೇ, ಡಿಫೆನ್ಸ್ ಮೇಲೆ ಬಜೆಟ್ ಜಾಸ್ತಿ ಮಾಡ್ತಾ ಇದ್ದಾರೆ government. But eighty percent government P S U stocks. ಗೊತ್ತಿದೆ, ಗೌರ್ಮೆಂಟ್ ಕಂಪ್ನಿಗಳು ಪ್ರಾಫಿಟ್ ಮಾಡೋದು ತುಂಬ ಕಷ್ಟ, ಮ್ಯಾನೇಜ್ಮೆಂಟ್ ಮತ್ತು ಬಿಸ್ನೆಸ್ ಮಾಡೋದು ಪೂವರ್ ಆಗಿರುತ್ತೆ. So government defence P S U stocks profit ಮಾಡ್ತಾವ ಇಲ್ವಾ ಅದನ್ನು ತಿಳಿಯಲು ಆ ಕಂಪನಿಯ ಆರ್ಡರ್ ಬುಕ್ನ ಚೆಕ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಹಿಂದೂಸ್ತಾನ್ ಏರೋನಾಟಿಕ್ಸ್ ತೊಂಬತ್ನಾಲ್ಕು ಸಾವಿರ ಕೋಟಿ ಆರ್ಡರ್ ಬುಕ್ ಸಿಗಿದೆ. ಈ ಕಂಪನಿ ಸಿಇಒ ಪ್ರಕಾರ three point five lakhs crore order book touch ಮಾಡೋದಂತ ಹೇಳ್ತಾ ಇದ್ದಾರೆ. ಬಿ ಇ ಎಲ್ ಎಪ್ಪತ್ತೈದು ಸಾವಿರ ಕೋಟಿ ಆರ್ಡರ್ ಬುಕ್, ಮಜಗಾನ್ ಡಾಕು ಮೂವತ್ತಾರು ಸಾವಿರ ಕೋಟಿ ಆರ್ಡರ್ ಬುಕ್. ಈ ರೀತಿ ಕೆಲವೊಂದು defence stocks ಗ್ರೋತ್ ಚೆನ್ನಾಗಿದೆ. ಬಟ್ ಈ ರೀತಿ ಒಂದು ಸೆಕ್ಟರ್ ಅಲ್ಲಿ ರ್ಯಾಲಿ ಬಂದ್ರೆ ಹಾರ್ಸ್ ರೇಸ್ ಅಲ್ಲಿ ಡಾಂಕೀಸ್ ವಿನ್ ಆಗ್ತವೆ, ಅದು ಪ್ರಾಬ್ಲಮ್ ಆಗುತ್ತೆ.
क्या बात कर रहे हैं?
ಏನು ಕಂಪನಿ ಗ್ರೋತ್ ಮಾಡಿಲ್ಲ ಅಂದ್ರು ಜನರು ಬ್ಲೈಂಡ್ ಆಗಿ ಇನ್ವೆಸ್ಟ್ ಮಾಡ್ತಾರೆ. ಈ ಡಿಫೆನ್ಸ್ ರ್ಯಾಲಿ ಕಂಟಿನ್ಯೂ ಆಗಲು two reasons. Government year by year defence budget ನ ಜಾಸ್ತಿ ಮಾಡ್ತಾರೆ. ಮೇನ್ ಗೋಲ್ ಇಂಪೋರ್ಟ್ ಕಮ್ಮಿ ಮಾಡೋದು, ಎಕ್ಸ್ಪೋರ್ಟ್ ನ ಜಾಸ್ತಿ ಮಾಡೋದು. ಇದರಿಂದ ಏಯ್ಟಿ ಪರ್ಸೆಂಟ್ ಪಿ ಎಸ್ ಸ್ಟಾಕ್ಸ್ಗೆ ಬೆನಿಫಿಟ್ ಆಗುತ್ತೆ. ಸೆಕೆಂಡ್ ರೀಸನ್ ಗೊತ್ತಿದೆ, ರಷ್ಯಾ ಯುಕ್ರೇನ್ ಇಸ್ರೇಲ್ ಗಾಜಾ ಯುದ್ಧ ನಡೀತಾನೆ ಇದೆ. ಸೊ ಇದರಿಂದ ಡಿಫೆನ್ಸ್ ದೇಶಗಳಿಗೆ ರಷ್ಯಾ, ಅಮೆರಿಕ, ಇಂಡಿಯಾ ಇನ್ನು ಹಲವಾರು ದೇಶಕ್ಕೆ ಬೆನಿಫಿಟ್ ಆಗುತ್ತೆ. ಸೊ ನೆಕ್ಸ್ಟ್ ಈ ರ್ಯಾಲಿ ಎಂಡ್ ಆಗಲು ರೀಸನ್ಸ್, ಕಂಪನಿಯ ಪಿ ರೇಷಿಯೋ ಮತ್ತು ಗ್ರೋತ್ ರೇಟ್ ನ ಕಂಪೇರ್ ಮಾಡಿದ್ರೆ ತುಂಬಾ ಗ್ಯಾಪ್ ಇದೆ. ಗ್ರೋತ್ ರೇಟ್ ಟೆನ್ ಪರ್ಸೆಂಟ್ ಇದ್ದು ಸ್ಟಾಕ್ ಪ್ರೈಸ್ ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಆದ್ರೆ ತುಂಬಾ ಗ್ಯಾಪ್ ಇರುತ್ತೆ. ಸೊ ಮುಂದೆನೂ ಈ ಗ್ರೋತ್ ಕಂಟಿನ್ಯೂ ಆಗಲಿ ಅಂದ್ರೆ ಪಿ ರೇಷಿಯೋ ಕರೆಕ್ಷನ್ ಆಗುತ್ತೆ, ಸ್ಟಾಕ್ ಪ್ರೈಸ್ ಡೌನ್ ಫಾಲ್ ಆಗುತ್ತೆ. ರಿಮೆಂಬರ್, ಹಿಂದೂಸ್ತಾನ್ ಏರೋನಾಟಿಕ್ಸ್ ಸಿಇಒ ಪ್ರಕಾರ ಮುಂದೆನೂ ಆರ್ಡರ್ ಬುಕ್ ಸಿಕ್ಕಿದ್ರೆ ಗ್ರೋತ್ ಕಂಟಿನ್ಯೂ ಆಗುತ್ತೆ. Second reason global supply chain. India ಹಲವಾರು ವಿಷಯದಲ್ಲಿ ಇಂಪೋರ್ಟ್ ಕಾಂಪೊನೆಂಟ್ಸ್ ಮೇಲೆ ಡಿಪೆಂಡ್ ಆಗಿದೆ. ಸೊ ಇದರಿಂದ ಹಲವಾರು ಮ್ಯೂಚುವಲ್ ಫಂಡ್ ಕಂಪನಿಗಳು ಡಿಫೆನ್ಸ್ ಸ್ಟಾಕ್ ನ ಸೇಲ್ ಮಾಡಿ ಪ್ರಾಫಿಟ್ ಬುಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ನೋಡ್ಬೋದು, ಲಾಸ್ಟ್ ಒನ್ ಮಂತ್ ಇಂದ ತುಂಬಾ ಡಿಫೆನ್ಸ್ ಸ್ಟಾಕ್ಸ್ ಡೌನ್ ಆಗ್ತಿದಾವೆ. Next reason longer delivery periods. Testing ಇಂದ ಸರ್ಟಿಫಿಕೇಶನ್ ಪ್ರೊಸೆಸ್ ತುಂಬಾ ಟೈಮ್ ತಗೊಳುತ್ತೆ. ಹೈಟೆಕ್ ಏರ್ಕ್ರಾಫ್ಟ್ ಆರ್ಡರ್ ಬಂದ ತಕ್ಷಣ ಆವಾಗಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಡೆಲಿವರಿ ಮಾಡೋಕ್ಕಾಗೋದಿಲ್ಲ, ತುಂಬಾ ಪ್ರೊಸೆಸ್ ಇರುತ್ತೆ. ಕೆಲವೊಂದು ಏರ್ಕ್ರಾಫ್ಟ್ ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಆದ್ಮೇಲೆ ಡೆಲಿವರಿ ಆಗಿದ್ದಾವೆ. ಆರ್ಡರ್ ಬಂದ ತಕ್ಷಣ ಒಂದೇ ದಿನದಲ್ಲಿ ಮ್ಯಾನುಫ್ಯಾಕ್ಚರ್, ಟೆಸ್ಟಿಂಗು, ಸರ್ಟಿಫಿಕೇಶನ್ ಆಗೋದಿಲ್ಲ. ನನ್ನ ಪ್ರಕಾರ ಫುಲ್ ಸೆಕ್ಟರೇ ಬಬಲ್ ನಲ್ಲಿ ಅಂತ ಅಲ್ಲ. ಡಿಫೆನ್ಸ್ ಬಜೆಟ್ ಜಾಸ್ತಿ ಮಾಡಿದ್ರೆ ಒಳ್ಳೆ ವಿಷಯ, but stock price growth rate compare ಮಾಡಿದ್ರೆ ತುಂಬಾ ಗ್ಯಾಪ್ ಇದೆ. ಇದು ತುಂಬಾ ಪ್ರಾಬ್ಲಮ್. ಕೆಲವೊಂದು ಕಂಪನಿ ಗ್ರೋತೇ ಇಲ್ಲ, but stock price hundred percent plus ಜಾಸ್ತಿ ಆಗಿದೆ. ಇದು ಪ್ರಾಬ್ಲಮ್. ಮುಂದೇನು ಆರ್ಡರ್ ಬುಕ್ ಸಿಕ್ಕಿದ್ರೆ ಒಳ್ಳೆ ವಿಷಯ, ಇಲ್ಲಾಂದ್ರೆ ಪ್ರಾಬ್ಲಮ್ ಆಗುತ್ತೆ. ಸೊ ನೀವೇನ್ ಮಾಡ್ಬೇಕು? ಫಸ್ಟ್ ಸ್ಟೆಪ್, ಕಂಪನಿ ಆರ್ಡರ್ ಬುಕ್ ನ ಟ್ರ್ಯಾಕ್ ಮಾಡ್ತಾನೆ ಇರಿ. ಕಂಪನಿಯ ಅರ್ನಿಂಗ್ಸ್ ಕಾನ್ಫರೆನ್ಸ್ ಕಾಲು ಕೇಳಿ ಅಥವಾ ಯೂಟ್ಯೂಬ್ ಅಲ್ಲಿ alpha street India YouTube channel follow ಮಾಡಿ. ಇದರಲ್ಲಿ ಕಂಪನಿಯ earnings conference call recording upload ಮಾಡ್ತಾರೆ. ಸೊ ಕಂಪನಿ ಮುಂದೆ ಏನ್ ಮಾಡ್ಬೇಕಂತ ಇದಾರೆ, ಪ್ಲಾನಿಂಗ್ಸ್ ಎಲ್ಲ ಗೊತ್ತಾಗುತ್ತೆ.
ಸೆಕೆಂಡ್, ಆರ್ಡರ್ ಬುಕ್ ಜೊತೆಗೆ ಕಂಪನಿಯ ಸೇಲ್ಸ್ ಪ್ರಾಫಿಟ್ ಗ್ರೋತ್ ಟ್ರ್ಯಾಕ್ ಮಾಡಿ. ಕೆಲವೊಂದು defence stocks ಪ್ರಾಫಿಟ್ ಗ್ರೋತ್ ಆಗ್ತಿದೆ, ಬಟ್ ಸೇಲ್ಸ್ ಗ್ರೋತ್ ಆಗ್ತಿಲ್ಲ. ಕಂಪನಿಯ ಸೇಲ್ಸ್ ಗ್ರೋತ್ ಕಮ್ಮಿ ಆದ್ರೆ ಪ್ರಾಫಿಟ್ ಗ್ರೋತ್ ಕಮ್ಮಿ ಆಗ್ಲೇಬೇಕಾಗುತ್ತೆ ಮುಂದೆ, ಅವಾಗ ಪ್ರಾಬ್ಲಮ್ ಆಗುತ್ತೆ. ಸುಮಾರು ವಿಡಿಯೋಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಕಂಪನಿ ಸೇಲ್ಸ್ ಮಾಡಬೇಕು, ಪ್ರಾಫಿಟ್ ಮಾಡಬೇಕು, ಪ್ರಾಫಿಟ್ ಮಾಡಿರೋ ಅಮೌಂಟ್ ಕ್ಯಾಶ್ ಆಗಿ ಕನ್ವರ್ಟ್ ಆಗಬೇಕು, ಜೊತೆಗೆ ಫ್ರೀ ಕ್ಯಾಶ್ ಕನ್ವರ್ಟ್ ಆಗಬೇಕು. ಕಂಪನಿಯಲ್ಲಿ ಹೆಚ್ಚು ರಿಸರ್ವ್ ಅಮೌಂಟ್ ಇರಬೇಕು, ಜಾಸ್ತಿ ಅಸೆಟ್ಸ್ ಇರಬೇಕು. ತುಂಬಾ ಇಂಪಾರ್ಟೆಂಟು. ಈ ಹಾರ್ಸ್ ರೇಸಲ್ಲಿ ಡಾಂಕೀಸ್ನ ಪಿಕ್ ಮಾಡಬೇಡಿ, ಅಂದರೆ bad defence stocks. Next step, ಕಂಪನಿಯ ವ್ಯಾಲ್ಯೂಯೇಷನ್ ಚೆಕ್ ಮಾಡಿ. ಯಾವಾಗ ಸ್ಟಾಕ್ನ ಬೈ ಮಾಡಬೇಕು, ಸೆಲ್ ಮಾಡಬೇಕು ಗೊತ್ತಾಗುತ್ತೆ. ಇದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. P ratio, P G ratio, E V by EBITDA, ಆ ವಿಡಿಯೋ ಚೆಕ್ಔಟ್ ಮಾಡಿ. ವ್ಯಾಲ್ಯೂಯೇಷನ್ ಅನಾಲಿಸಿಸ್ ಮಾಡಿ, ರೈಟ್ ಸ್ಟಾಕ್ ಪ್ರೈಸ್ಗೆ ಎಂಟ್ರಿ ಮಾಡಿ. ಓವರ್ ವ್ಯಾಲ್ಯೂಯೇಷನ್ ಆದಾಗ ಸ್ಟಾಕ್ನ ಸೆಲ್ ಮಾಡಿ. ಈಗಂತೂ ತುಂಬಾ ಜನ ಗೌರ್ಮೆಂಟ್ ಪಿ ಎಸ್ ಸ್ಟಾಕ್ ಅಲ್ಲಿ ಇನ್ವೆಸ್ಟಿಂಗ್ ಮಾಡ್ತಾರೆ. ಕೇವಲ ಸ್ಟಾಕ್ ಪ್ರೈಸ್ ನೋಡಿ. ತುಂಬಾ ಪಿ ಎಸ್ ಸ್ಟಾಕ್ಸ್ ಲಾಸ್ಟ್ ಒಂದು ವರ್ಷದಲ್ಲಿ hundred, two hundred, three hundred ಇನ್ನೂ ಹೆಚ್ಚು ಇನ್ಕ್ರೀಸ್ ಆಗಿದೆ. ಇದನ್ನ ನೋಡಿ ತುಂಬಾ ಬ್ಲೈಂಡ್ ಇನ್ವೆಸ್ಟರ್ಸ್ ಕಂಪನಿ ರಿಯಲ್ ಆಗಿ ಅಷ್ಟೊಂದು ಗ್ರೋತ್ ಮಾಡಿದೆ ಅಂದುಕೊಂಡು ಇನ್ವೆಸ್ಟಿಂಗ್ ಮಾಡ್ತಾ ಇದ್ದಾರೆ. ಯಾಕೆ ಗೌರ್ಮೆಂಟ್ ಪಿ ಎಸ್ ಸ್ಟಾಕ್ಸ್ ಬಬಲ್ ಇದ್ದಾವೆ, ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಚೆಕ್ಔಟ್ ಮಾಡಿ. ಸೊ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಯಾರಿಗ್ ಗೊತ್ತು, ನಿಮ್ಮಲ್ಲೇ ಅಥವಾ ನಿಮ್ಮ friends, relatives bad defence stock ಅಲ್ಲಿ ಇನ್ವೆಸ್ಟಿಂಗ್ ಮಾಡಿರ್ಬೋದು, ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಶೇರ್ ಮಾಡಿ. ಫಸ್ಟ್ ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಲ್ಲ ಅಂದ್ರೆ ಈಗಲೇ ಅಕೌಂಟ್ ಓಪನ್ ಮಾಡಿ, ಲಿಂಕ್ ಇನ್ ಡಿಸ್ಕ್ರಿಪ್ಷನ್. ಫ್ಯೂಚರ್ ವಿಡಿಯೋಸ್ಗೋಸ್ಕರ ಚಾನಲ್ ಫಸ್ಟ್ ಸಬ್ಸ್ಕ್ರೈಬ್ ಆಗಿ. Thank you for watching.